ನಮಸ್ಕಾರ, ನಾನು ನಿಮ್ಮ ಕುಂದಾಪುರ ಕನ್ನಡಿಗ. ಆ್ಯಕ್ಚುಲಿ ವಿಷಯ ಅಂತ ಇಲ್ಲ ಹಾಯ್, ಬೈಂದೂರಲ್ಲಿ ಬೈಂದೂರು ಉತ್ಸವ ಮಾಡ್ಯಾರ, ಸಿಕ್ಕಾಪಟ್ಟೆ ಗಡ್ಜ್ ಮಾಡ್ಯಾರ. ಚಂದ ಚಂದದ ಆರ್ಟ್, ಹಾಗೆ ವಿಲೇಜ್ ಲೈಫ್ ಸ್ಟೈಲ್ ಥರದ್ದು ಮತ್ತು ಫಾರೆಸ್ಟ್ ಟೈಪ್ ಈ ಥರದ್ದೆಲ್ಲ ಸಖತ್ ಸಖತ್ತಾಗಿ ಮಾಡ್ಯಾರ. ಇದು ನಮ್ಮ ಮಾನ್ಯ ಶಾಸಕರು ಗುರುರಾಜ್ ಗಂಟಿಹೊಳೆ ಮತ್ತು ಬೈಂದೂರು ಉತ್ಸವ ಸಮಿತಿ ಇವ್ರ ಕಡೆಯಿಂದ ಆಯೋಜನೆ ಒಂದು ಕಳೆದ ಒಂದು 2-3 ವರ್ಷದಿಂದ ಆಗ್ತೈತೆ. ನಂಗೆ ಆ್ಯಕ್ಚುಲಿ ಈ ಸಲ ಉತ್ಸವ ಕಾಪ್ಕ ಇಲ್ಲ, ನಮ್ಮ ಫ್ರೆಂಡ್ ಒಬ್ಬರು ವೀಡಿಯೋ ಮಾಡಿ ಕಳಿಸಿದ್ದಾರೆ. ಸಖತ್ತಾಗಿ ಮಾಡ್ಯಾರ. ಈ ಸಲ ಮಾತ್ರ ಸಿಕ್ಕಾಪಟ್ಟೆ ಜನ ಜಾಸ್ತಿ ಅಂತ ಹೇಳ್ತಿದ್ದಾರೆ. ಪ್ರತಿ ಸಲ ಉತ್ಸವ ಹಬ್ಬದ ಬೈಂದೂರು ಜೂನಿಯರ್ ಕಾಲೇಜ್ ಹತ್ರ ಇರೋ ಗಾಂಧಿ ಮೈದಾನದಲ್ಲಿ. ಸೊ ಈ ಸಲ ಅಂತೂ ನಾನು ಆಲ್ಮೋಸ್ಟ್ ಹೋದವರೆಲ್ಲ ಹೇಳ್ತಿದ್ದೆ ಸಿಕ್ಕಾಪಟ್ಟೆ ಗಡ್ಜು ಮಾಡಿರೋ ಪ್ರೋಗ್ರಾಮ್ ಹಂಗೆ ಅಂತೇಳಿ. ಸೊ ಹಾಗೆ ವಿಡಿಯೋ ಒಂದು ಕಣ್ಕವಪ್ಪ ಬನ್ನಿ. ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇನ್ನೂ ಹೆಚ್ಚು ಹೆಚ್ಚು ಒಳ್ಳೊಳ್ಳೆ ವೀಡಿಯೋಸ್ನ ಆದಷ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಂತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you so much.